ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿರ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಇವತ್ತೇನಕ್ಕಪ್ಪ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ಸೊ ನಮ್ಮ ಕಾಲೇಜಲ್ಲಿ ಅಂದರೆ ಜ್ಯೋತಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಳ್ಳಲಾಗಿದೆ. ಸೊ ಅದಕ್ಕೆ ನಾನೇನು ಗೆಸ್ಟ್ ಗಿಸ್ಟೇನು ಹೋಗ್ತಿಲ್ಲ. ಸೊ ಏನು ನಡೆಯುತ್ತೆ ಏನೆಲ್ಲ ಆಗುತ್ತೆ ನೋಡೋಣ. ಸೊ ಇವಾಗ ಲೇಟಾಗಿದೆ, ವ್ಯಾನ್ ನಿಂತಿದೆ, ಇವಾಗ ಹೋಗಬೇಕು. ಅಲ್ಲ, ನಾನು ಫುಲ್ ಟ್ರೆಡಿಷ್ನಲ್ ವೇರಲ್ಲಿ ಬಂದಿದ್ದೀನಿ ನೋಡಿ, ಪಂಚೆ ಹಾಕ್ಕೊಂಡು ಇದು ಹಾಕೊಂಡು ಬಂದಿದ್ದೀನಿ. ಬಟ್ ಎಷ್ಟೊಂದು ಜನ ಹಾಕ್ಕೊಂಡಿದ್ದಾರೋ ಇಲ್ವೋ ಅದು ಗೊತ್ತಿಲ್ಲ, ನೋಡಬೇಕು. ಎಲ್ಲರೂ ಹಾಕೊಂಡಿದ್ರೆ ನನ್ನ ಪುಣ್ಯ, ಇಲ್ಲಾಂದರೆ ನಾನು ಡಿಫ್ರೆಂಟ್ ಆದೆ. ಅಂತೂ ವ್ಯಾನ್ ಸಿಕ್ತು, ಹತ್ತುತ್ತಾ ಇದ್ದೀನಿ. ಹಾಯ್ ಅಂಕಲ್, ಹಾಯ್, ಏನು ಯೂಟ್ಯೂಬಲ್ಲಿ ಬರ್ತೀರಾ? ಹಾಂ. ಸೊ ಇವು ನಿತ್ಯ ಅಂತ ಸೀನಿಯರು, ಅವರು ಸೀನಿಯರು.
ಹಲೋ, ನಾನ್ ಸೀನಿಯರ್ ಅಲ್ಲ, ಬಟ್ ನಾನು ನಿತ್ಯ.
ಹಾಂ ಅಲ್ಲ, ಹ್ಞೂ Nithya one, Nithya two, sim one sim two ನನಗೆ. ಸೊ ಇಷ್ಟು ಜನ ಹೋಗ್ತಾ ಇದ್ದೀವಿ, ಇನ್ನು ಎಷ್ಟೊಂದು ಜನ ಬರ್ತಾರೆ, ಅವ್ರನ್ನೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಸ್ಪೇಸ್ ಹೋಗ್ಬಿಡುತ್ತೆ. ಮಿಕ್ಕಿದ ಮೇನ್ ಪಾಯಿಂಟ್ ಮಾಡೋಕ್ಕಾಗಲ್ಲ ಪ್ರೋಗ್ರಾಮು. ಸೊ ವಿಷುವಲ್ಸ್ ತೋರಿಸ್ತೀನಿ ಅಷ್ಟೇ. ನೋಡಿ ಗೈಸ್, ಇವನ ಹೆಸರು ಮ್ಯಾಕ್ ಮನೋಜ್ ಅಂತ. ಮ್ಯಾಕ್ ಏನಕ್ಕೆ ಅಂತ ಇಟ್ಟಿದ್ವಿ ಅಂದರೆ, ಇವನ ಹತ್ರ ಹೊಸದಾಗಿ ರೀಸೆಂಟಾಗಿ ಮ್ಯಾಕ್ ಬುಕ್ ತೊಗೊಂಡಿದ್ದಾನೆ.
ಹ್ಯಾಪಿ ಕನ್ನಡ Rajyotsava guys.
ಅದು ಎಪ್ಪತ್ತು ಸಾವಿರ ರೂಪಾಯಿ
ಕ್ಯೂಟ್ ಆಗಿ ಹೇಳ್ದ ನೋಡು.
ಇರಿ ಬ್ರೋ, ಅದು ಎಪ್ಪತ್ತು ಸಾವಿರದ್ದು. ಸೊ ಅದಕ್ಕೆ ಮ್ಯಾಕ್ ಅಂತ ಇಟ್ಟಿದ್ದೀವಿ. ಏ ಕಟ್ ಮಾಡೋ ಒಂದು ನಿಮಿಷ, ಇವಾಗ ಹೇಳು.
ಕಾಲ್ ನೋಡು.
Hello, happy Kannada Rajyotsava guys.
Thank you. ಇವನ ಹೆಸರು ಸಂದೀಪ್ ಅಂತ, ಫುಲ್ ಜಾಲಿ ಜಾಲಿ ಮನುಷ್ಯ ಇವನು. ಏ ಮಾತಾಡೋ.
Happy Kannada Rajyotsava guys.
Happy Kannada Rajyotsava ನಾನು ಹೇಳಿರಲಿಲ್ಲ.
Always on top.
ಹ್ಞೂ thank you thank you. So college visuals ತೋರಿಸ್ತೀನಿ, ಯಾಕಂದರೆ ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಹೆವಿ ದೊಡ್ಡದಾಗಿದೆ ಕಾಲೇಜು. ಸೊ ತೋರಿಸ್ತೀನಿ. ಸ್ಟಾರ್ಟಿಂಗ್ ಒಂದೂವರೆ ತನಕ ಫುಲ್ಲು ಕ್ಲಾಸಸ್ ಇರುತ್ತೆ. ಇನ್ನು ಮಿಕ್ಕಿದ್ದು ಇನ್ನು ಮಿಕ್ಕಿದ್ದು ಫುಲ್ಲು ಕನ್ನಡ ರಾಜ್ಯೋತ್ಸವ.
ಅದಾದ್ಮೇಲೆ ಪರಿಚಯ ಆಮೇಲೆ ಪರಿಚಯ.
ಇಲ್ಲಿ ನಮ್ಮ ಮಕ್ಕಳು ಏನೇನೆಲ್ಲ ಮಾಡ್ತೀವಿ ಎಲ್ಲ ಆಯಿತು. ಹೆಂಗಿತ್ತ ಕ್ಲಾಸು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹಾಂ ಹ್ಞೂ ಹೇಳ್ರಪ್ಪ, ನಿಮ್ಗೆ ಹೆಂಗಿತ್ತಪ್ಪ ಕ್ಲಾಸು?
ಏನೋ ಒಂಚೂರು ಅರ್ಥ ಆಯ್ತು.
Learning how to develop
ನಮಗೆ
website
website front page.
ಹಾಂ ಹ್ಞೂ
informative class.
That's so cool.
ಹಾಂ. ಸೊ ಇವಾಗ ಏನು ಮಾಡಬೇಕು? ಇವಾಗ ಎಲ್ಲ ಹೋಗ್ತಾ ಇದೀವಿ, ಊಟ ತಿನ್ನಕ್ಕೆ ಹೋಗ್ತಾ ಇದೀವಿ.
ಹೋಗ್ಬಿಟ್ಟು ಊಟ ಮಾಡ್ಬಿಟ್ಟು ಮಲ್ಕೋಬೇಕು.
ಕನ್ನಡ ರಾಜ್ಯೋತ್ಸವ ಯಾರು ಮಾಡೋದು?
ಕರೆಕ್ಟ್ ಕನ್ನಡ.
Friends, ಊಟ ತಿನ್ಬಿಟ್ಟು ಬರ್ತೀವಿ, ಬಾಯ್.
ಒಳಗೆ ಹೋಗ್ತಾ ಇದೀವಿ. ಸೊ ಇದು ನನ್ನ ಔಟ್ಫಿಟ್ಟು. ಸೊ ಆಚೆ ಬಂದ್ಬಿಟ್ಟೆ, ಯಾಕಂದರೆ ಕಾಪಿ ರೈಟ್ ಆಗ್ತಾರೆ ಅಂತ ಗೊತ್ತಿತ್ತು. ಸೊ ಆಚೆ ಬಂದ್ಬಿಟ್ಟೆ. ಹಾಡಲ್ಲಿ ಹಾಕೊಂಡು ಫುಲ್ಲು ತಿಂತಾ ಇದ್ದಾರೆ, ಬಟ್ ನಾನು ಹೋದರೆ ಅಲ್ಲಿ ಪಕ್ಕ ಕಾಪಿ ರೈಟ್ ಬೀಳುತ್ತೆ ಅಂತ ಗೊತ್ತಿತ್ತು. ಸೊ ಇವಾಗ ಕಾಮರ್ಸ್ ಕ್ಯಾಂಟೀನ್ಗೆ ಹೋಗ್ಬೇಕು, ಇವಾಗ ಅಲ್ಲಿ ಹೋಗಿ ತೋರಿಸಿ.
ಕುಚಿಕ್ಕು
ನಮ್ಮ ಚಟಿ ದೋಸ್ತಿಗಳ ವಾರ್ಡನ್ನು ವಾರ್ಡನ್ ನೀವು ವಿಡಿಯೋ.
ನಾಯಿಗೆ ಹಾಕ್ಬಿಡ್ತೇನೆ.
ಸುಮ್ನಿರೋ, ವ್ಲಾಗ್ ನಡೀತಾ ಇದೆ.
ವಾರ್ಡನ್ದು ನೆಕ್ಸ್ಟ್ ನೆಕ್ಸ್ಟ್ ಸೀಸನ್ ಇರ್ತೀವಿ, ಈ ಸೀಸನ್ ಇಲ್ಲ.
ಸೀಸನ್ ಅಲ್ವಾ ಇದು? ನೆಕ್ಸ್ಟ್ ವ್ಲಾಗ್ ಅನ್ನು. ಓ, ಅವೆಲ್ಲ ತೆಗೆದ್ರೆ ಬೈತಾರೆ ಆಮೇಲೆ, ಯಾಕೆ ಬೇಕು?
ಪ್ರಾಕ್ಟೀಸಿಂಗ್ ಅಬೌಟ್ ಕನ್ನಡದಾಗ ಮಾತಾಡ್ಬೇಕು.
ಕನ್ನಡ ಮಾತಾಡ್ಲಿ ಯಾಕ್ಲಿ?
ಅಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವದ ಪ್ರಾಕ್ಟೀಸ್ ನಡೆಯುತ್ತಿದೆ, ನೋಡಬಹುದು ಎಲ್ಲ.
ಊಟ ಫುಲ್ ಊಟ ನೋಡಿ, ಭರ್ಜರಿ ಭರ್ಜರಿ ಊಟ. ವ್ಲಾಗಲ್ಲಿ ಬರ್ತೀಯ ಹೇಳು. ಸೊ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ದೇ ವ್ಲಾಗು. ಹೇಳಪ್ಪ. ಹಾ ಹೇಳ್ರೋ. ಮ್ಯೂಟು ಮ್ಯೂಟು ಬೇಕು.
ಕೊಡ್ತೀನಿ ಕೊಡು ಮತ್ತೆ ಒಂದೇ ಸೆಕೆಂಡ್ ಕೊಡು.
ಏ ಬೇಕು, ಏ ಬೇಕಪ್ಪ. ಇವನು ಬಂದ ಕರೇಗೌಡ.
ಬೇಗ
ರೀ ಕರೇಗೌಡ ಹೇಳ್ರಿ.
ಕರೇಗೌಡ ಇವನು ಯಾವಾಗ ಕರೇಗೌಡ ಹೋದ?
ಹಲೋ ಫ್ರೆಂಡ್ಸ್, ನಮಸ್ಕಾರ. ನಮ್ಮ ಕಾಲೇಜಿನ ಯೂಸ್ಲೆಸ್ ವ್ಲಾಗರ್ ನೋಡ್ತಾರೆ ಕಣೋ ವಿಡಿಯೋ.
ಇವನು ಯಶಸ್ ಗೌಡ ಅಲ್ಲ, ಯಶಸ್ ಲೌಡ.
ನೋಡಿ ಗೈಸ್, ಒಂದು ಐಸ್ ಕ್ರೀಮ್ಗೆ ಇಷ್ಟೆಲ್ಲ ಕ್ಯೂ. ಏನಕ್ಕಂದ್ರೆ ಬಟರ್ ಸ್ಕಾಚ್ ಒಂದು ಕಪ್ಪಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ನಾಲ್ಗೆ ತಂಪು ಮಾಡ್ಕೊಳಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲ ಪಾಸ್ ಮಾಡಿ ತಿಂತಾ ಇದ್ದಾರೆ. ಸೊ ಆಚೆ ಹೋದ್ರೆ ಹಾಡು ಹಾಕಿದ್ದಾರೆ, ಕಾಪಿ ರೈಟ್ ಬರುತ್ತೆ ಅಂತ ಒಳಗಿದ್ದೀನಿ. ಇಲ್ಲೇನು ಹಾಡು ಹಾಕಿಲ್ಲ. ಸೊ ಒಳಗೆ ಇದೇ ಪರಿಸ್ಥಿತಿ. ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಸೊ ಡೆಕೋರೇಷನ್ಸ್ ಎಲ್ಲ ಸಖತ್ತಾಗಿದೆ. ಇದು ವಿಜುವಲ್ದಲ್ಲಿ ತೋರಿಸ್ತೀನಿ, ಯಾಕಂದ್ರೆ ಹಿಂಗೆ ನೋಡಿದ್ರೆ ಬೋರ್ ಆಗೋಗುತ್ತೆ. ತೋರಿಸ್ತೀನಿ. ನಾನು ಮಾತಾಡಿದ್ದೇನೋ ನಿನ್ನ ಭಾವನೆ ವ್ಯಕ್ತಪಡಿಸು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಆಲ್ರೆಡಿ ಎಲ್ಲ ಬಂದು ಕೂತಿದ್ದಾರೆ. ನೋಡಿ ಗೈಸ್, ಕಂಸಾಳೆ ನಡೀತಾ ಇದೆ.
ಹೌದು, ಕಿವಿ ನೋವು ಬಂದ್ಬಿಡುತ್ತೆ.
ಏ ಏನ್ ಸೌಂಡು, ಒಳ್ಳೆ ಬಿ ಜಿ ಎಂ ಮಾಡ್ಬೋದು.
ಮ್ಯಾಚ್
ಟನ್ ಟನ್.
ಇದ್ದಾರೆ ಶಂಕರ್ ಅವರು ಮತ್ತೆ ಅರ್ಜುನ್ ಅವರು ಸೊ ಕೂತಿದ್ದಾರೆ.
ಕೈ ತೋರಿಸ್ತಾರೆ.
ಅವ್ರು ಕಾಣ್ತಾನೆ ಇಲ್ಲ ಪಾಪ, ಅಲ್ಲಿದ್ದಾರೆ. ಬಿಡು, ಭಾಷಣ ಬರ್ತಾರಲ್ಲ, ಹೇಳ್ತಾರ ಅವಾಗ ತೋರ್ಸಿದ್ರಾಯ್ತು. ಅವರು ಬರ್ತಾ ಇದ್ದಾರೆ, ಸನ್ಮಾನ ಇದೆ ಇವಾಗ.
ಏನ್ ಫೋಟೋ ನೋಡು, ಝೂಮ್ ಮಾಡು.
ಇರ್ತಾರೆ ನೋಡಿ, ಕೈಯಿಂದನೇ ಸ್ವತಃ ಬಿಡಿಸಿದ್ದಾರೆ. ಓ, ಆಡೆ ನಿಲ್ಸ್ಬಿಟ್ರು, ಪರವಾಗಿಲ್ಲ. ವಾವ್, ಸಮಾರಂಭ ಎಲ್ಲ ಇದ್ರೆ ಇವ್ರು ನೋಡಿ ಏನ್ ಮಾಡ್ತಾ ಇದಾರೆ ಅಂತ.
ಏನ್ ಮಾಡೋದ್, ನೆಟ್ಟೆ ಬರ್ತಾ ಇಲ್ಲ, ಎಲ್ಲ ಕುಡ್ಕೊಂಡ್ ಕೂತವ್ರಲ್ಲಿ.
ಫ್ರೀ ಫೈರ್ ಆಡ್ತಾ ಇದ್ದಾನೆ.
ಅದ್ರಲ್ಲೂ ಚೆನ್ನಾಗ್ ಆಡ್ತಾ ಇಲ್ಲ, ಸೋಲ್ತಾ ಇದ್ದಾನೆ.
ಎಲ್ಲರಿಗೂ
ಏನ್ ಮಾಡೋದ್ ಹೇಳಿ?
ಭಾಷಣ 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 ಬಂತು.
ಹಾಗೂ ಬಹಳ ಉತ್ಸಾಹದಿಂದ ನನ್ನ ಕಣ್ಣಲ್ಲಿ ನೀರು ಬರಿಸೋವರೆಗೂ ಆಸೆ, ಆಕಾಂಕ್ಷೆ, ನಗು, ಸಂತೋಷ ಎಲ್ಲ ಬೀರುತ್ತಿರುವ ಆ, ಸವಿತಕ್ಕೆ ಅಂದ್ರೆ ನಮ್ಮ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ತುಂಬ ಹೃದಯದ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೇನೆ.
ಸನ್ಮಾನ ಮಾಡ್ತಾ ಇದ್ದಾರೆ. ಸೊ ನಮ್ ಜೊತೆಗಿದ್ದಾರೆ ಅರ್ಜುನ್ ಯೋಗಿ ಅವರು. Hi sir, YouTube vlog ಮಾಡ್ತಾ ಇದ್ದೆ.
Hello, hi hi hi. Oh, very nice. ಏನು ನಿಮ್ಮ ಯೂಟ್ಯೂಬ್ ನೇಮ್?
ಹೌದು ಸರ್, ಅಂದರೆ INTELLIGENT janaru ಅಂತ.
Good luck, all the best, ಒಳ್ಳೇದಾಗಲಿ.
Thank you sir.
ರಾಕೆಟ್.
Jolly jolly. So finally ಮುಗೀತು. ಹೇಗಿತ್ತಪ್ಪ? Super bro, mind blowing. ನಿಂಗೆ ಹೆಂಗಿತ್ತು? ಮೈಂಡ್ ಬ್ಲೋಯಿಂಗ್. ನಿಂಗೆ ಹೆಂಗಿತ್ತು ಹೇಳು? ಹೇಳ್ರು ಹೇಳ್ರು ಹೇಳ್ರು. ಕಿರ್ಚಿ ಆಡಿದಕ್ಕೆ ಜ್ಯೂಸ್ ಕೊಟ್ರು. ಸಾಕಾಗಿತ್ತು, ಒಳ್ಳೆ ಎಂಟರ್ಟೈನಿಂಗ್ ಆಗಿತ್ತು. ಯಾಕಂದ್ರೆ ತೆಗಿಯಕ್ಕಾಗಲ್ಲ ಯೂಟ್ಯೂಬಲ್ಲಿ, ಮ್ಯೂಟ್ ಮಾಡಬೇಕು. ಇರು,
INTELLIGENT janaru
ಗಂಟೆ ಹೋಯ್ತು ಹೋಗಿ ಅಷ್ಟೇ, ಇನ್ನೇನು ಮಾಡೋದು.
ಜಾಲಿ ಮಾಡ್ಬೇಕಷ್ಟೇ ಎಲ್ಲ. ನಿಮ್ ಬ್ಲಾಗಲ್ಲಿ ಬರ್ತೀನ ನಾನು?
ಹ್ಞೂ ಬರ್ತೀಯ,
ಬರ್ಬೇಕಲ್ಲ ಕವರ್.
ಟಿವಿಲ ನೋಡ್ತೀಯ ಬಿಡು.
ಇಲ್ಲಿ ಫಿಗರ್ ಅಂತ ಇವನ ಹೆಸರು. ಹಾಯ್ ಫ್ರೆಂಡ್ಸ್, ಫಿಗರ್ ಅಂತ ಇವನು.
ನಾವೇ ಬೆಸ್ಟ್. ಹಾ ನೋಡು ಎಷ್ಟು ಕಿರ್ಚಿದ್ವಿ, ಗಂಟ್ಲೆ ಹೋಯ್ತು, ಮಾಸ ಕೊಟ್ರು. ಎಂತ ಕರುಣಾಮಯಿ ಜ್ಯೋತಿ. ಸೊ ಫೈನಲಿ ಚೆನ್ನಾಗಿತ್ತು. ಎಂಡಪ್ಪು ಎಂಡಿಂಗಲ್ಲಿ ಕೊಡ್ತೀನಿ, ಇವಾಗ ಕೊಡೋಕ್ಕಾಗಲ್ಲ, ಗಂಟೋಗಿದೆ. ಸೊ ಫೈನಲಿ ಎಲ್ಲ ಪ್ರೋಗ್ರಾಮ್ಸು ಸಖತ್ತಾಗಿತ್ತು, ನಾನಂತೂ ಎಂಜಾಯ್ ಮಾಡಿದೆ, ನೀವೇ ನೋಡಿರಂಗೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತಾ ಇಲ್ವಾ ಕಮೆಂಟಲ್ಲಿ ತಿಳಿಸಿ. ಸೊ ನೋಡಿರೋರಿಗೆ thanks, ನೋಡಿ ಇಲ್ಲದೆ ಇರೋರಿಗೆ ನೋಡಿ, ಚೆನ್ನಾಗಿರತ್ತೆ. Thank you.